ಗುಂಡನ ಮನೆ ಒಂದು ಸುಂದರವಾದಂತಹ ಪ್ರದೇಶದಲ್ಲಿ ಇತ್ತು. ಹರಿಯುತ್ತಿರುವಂತಹ ನದಿ, ಸುತ್ತಮುತ್ತಲೂ ಹಚ್ಚ ಹಸಿರಿನಿಂದ ಕೂಡಿದಂತಹ ಮರಗಿಡಗಳು, ಹಣ್ಣಿನ ಗಿಡಗಳು, ಹೀಗೆ ಇದ್ದಂತಹ ಸಂದರ್ಭದಲ್ಲಿ ಗುಂಡನು ಬೆಳಗ್ಗೆ ಏಳುವ ಸಂದರ್ಭದಲ್ಲಿ ಹೊರಗಡೆಗೆ ದಿನಾಲೂ ಕೋಗಿಲೆ ಕೂಗುತ್ತಿತ್ತು. ಮರದಿಂದ ಕೋಗಿಲೆ ಕುಹೂ ಕುಹೂ ಎಂದು ಕೂಗಿದಾಗ ಮನೆಯವರಿಗೆಲ್ಲ ತುಂಬ ಸಂತೋಷ ಆಗ್ತಿತ್ತು. ಬಹಳ ದಿನಗಳಿಂದ ಅವರು ಅದನ್ನು ಕೇಳ್ತಾ ಇದ್ದರು. ಒಂದು ದಿನ ಗುಂಡ ತನ್ನ ತಂದೆಗೆ ಹೇಳ್ತಾನೆ, ಅಪ್ಪ, ಆ ಕೋಗಿಲೆ ಅದೆಷ್ಟು ಚಂದವಾಗಿ ಹಾಡ್ತದೆ, ನನಗಂತೂ ಭಾಳ ಸಂತೋಷವಾಗ್ತದೆ ಆ ಕೋಗಿಲೆಯ ಹಾಡನ್ನು ಕೇಳಿ. ನೀನು ಅಮ್ಮ ಎಲ್ಲ ಕೇಳ್ತೀರಿ, ಹಾಗಾಗಿ ಆ ಕೋಗಿಲೆಯನ್ನು ನಾವು ಮನೆಯಲ್ಲೇ ಇಟ್ಟುಕೊಳ್ಳೋಣ. ನಾನು ಒಂದು ಪಂಜರದಲ್ಲಿ ಹಾಕಿ ಅದನ್ನು ಸಾಕಬೇಕು, ದಿನಾಲೂ ಅದರ ಹಾಡನ್ನು ಕೇಳಬೇಕು. ಆಗ ಅಪ್ಪ ಹೇಳಿದ, ಬೇಡ ಮಗ, ಅದು ದಿನಾಲೂ ಹಾಡ್ತಾ ಇದೆಯಲ್ಲ, ನೀನು ಕೇಳ್ತಾ ಇದೆಯಲ್ಲ. ಇಲ್ಲಪ್ಪ, ನನಗೆ ಬೇಕು ಅದು, ಹಠ ಮಾಡಿದ ಗುಂಡ. ಆಗ ಅಪ್ಪನು ಪೇಟೆಗೆ ಹೋಗಿ ಪಂಜರವನ್ನು ತಂದ. ಕಷ್ಟಪಟ್ಟು ಬಲೆಯನ್ನು ಹಾಕಿ ಆ ಕೋಗಿಲೆಯನ್ನು ಮಾರನೇ ದಿನವೇ ತಂದೆ ಗುಂಡನಿಗಾಗಿ ಹಿಡಿದು ತರುತ್ತಾರೆ ಮತ್ತು ಆ ಪಂಜರದಲ್ಲಿ ಹಾಕಿಟ್ಟರು. ಗುಂಡನಿಗೆ ಸಂತೋಷವೇ ಸಂತೋಷ. ಅಕ್ಕಿ ತಂದು ಹಾಕಿದ, ಹಣ್ಣುಗಳನ್ನು ತಂದು ಹಾಕಿದ, ಯಾವುದನ್ನೂ ತಿನ್ನುವುದಿಲ್ಲ ಅದು. ಆ ದಿನ ಹಾಡಲಿಲ್ಲ. ಗುಂಡ ಹೇಳಿದ, ಅಪ್ಪ, ಯಾಕೋ ಇಷ್ಟೆಲ್ಲ ಹಾಕಿದರೂ ತಿನ್ನುವುದಿಲ್ಲ, ಕೋಗಿಲೆ ಹಾಡಲಿಲ್ಲ. ಆಗ ತಂದೆ ಹೇಳಿದ, ಮಗನೇ, ನಾನು ಹೇಳಿದೆನಲ್ಲ, ಸ್ವಚ್ಛಂದತೆ ಇಲ್ಲ, ಅದಕ್ಕೆ ಸ್ವತಂತ್ರತೆ ಇಲ್ಲ, ನಮ್ಮಲ್ಲಿ ಬಂದಿಯಾಗಿ ಹೇಗೆ ಹಾಡುತ್ತದೆ ಅದು? ದುಃಖದಲ್ಲಿದೆ. ಅಲ್ಲಿದ್ದರೆ ಸ್ವಚ್ಛವಾಗಿ ಹಾರಾಡುತ್ತಾ ನಲಿಯುತ್ತಾ ತನ್ನ ಕುಟುಂಬದೊಂದಿಗೆ ಬೆರೆಯುತ್ತಾ ಇರ್ತಿತ್ತು. ಇಲ್ಲಿ ಬಂದು ಹಾಡ್ತಿತ್ತು, ನಮಗೆ ಸುಖ ಕೊಡ್ತಿತ್ತು, ಸಂತೋಷ ಕೊಡ್ತಿತ್ತು. ಆದರೆ ನಾವು ಮಾಡಿದ್ದು ಈಗ ದುರಾಸೆ, ಇನ್ನೂ ಬೇಕು, ಅದನ್ನು ಹಿಡಿದು ಪಂಜರದಲ್ಲಿ ಹಾಕಿದ್ದೇವಲ್ಲ, ಇನ್ನೂ ಕೆಲವು ದಿನ ಇಟ್ಟರೆ ಅದು ಹಾಗೆಯೇ ಸತ್ತು ಹೋಗಿಬಿಡುತ್ತದೆ ಮಗನೇ.
ಎಂದು ಹೇಳಿದಾಗ ಗುಂಡನಿಗೆ ಹೌದಾ ಅಂತ ಹೇಳಿ ತಿಳಿತದೆ. ಅವನು ಅಪ್ಪನಿಗೆ ಕೋಗಿಲೆಯನ್ನು ಪಂಜರದಿಂದ ಬಿಟ್ಟು ಬಿಡೋಣ ಅಂತ ಹೇಳ್ತಾನೆ. ಬಿಟ್ಟು ಬಿಡ್ತಾರೆ. ಕೋಗಿಲೆ ಒಮ್ಮೆಲೆ ಹಾರಿ ಆಕಾಶದೆತ್ತರಕ್ಕೆ ಸ್ವಚ್ಛಂದವಾಗಿ ಹಾಡ್ತದೆ, ತನ್ನ ಬಂಧ ಬಳಗವನ್ನು ಸೇರಿಕೊಳ್ಳುತ್ತದೆ. ನಾಲ್ಕಾರು ದಿನಗಳು ಕೋಗಿಲೆಯ ಹಾಡಿಲ್ಲ. ಗುಂಡನು ನಿರೀಕ್ಷೆ ಮಾಡ್ತಾ ಇದ್ದ, ಇಲ್ಲ. ನಾಲ್ಕಾರು ದಿನ ಕಳೆದ ಮೇಲೆ ಪುನಃ ಅದೇ ಕೋಗಿಲೆ ಕುಹೂ ಕುಹೂ ಎಂದು ಮನೆಯ ಹತ್ತಿರ ಬಂದು ಸಂತೋಷದಿಂದ ಕೂಗತೊಡಗಿತು. ಗುಂಡನಿಗೆ ಸಂತೋಷವೇ ಸಂತೋಷ. VN Bhagwat, Barballi.